ನಮಸ್ಕಾರ ಎಲ್ರಿಗೂ. ಇವತ್ತು ಧಪಾಟಿ ಮಾಡೋದನ್ನು ನೋಡೋಣ. ಇದು ಗುಲ್ಬರ್ಗ ಕಡೆ ಮಾಡುವಂಥ ಧಪಾಟಿ. ಇದಕ್ಕೆ ನಾವು ಏನೇನು ಹಾಕೋಣ ಅಂತ ನೋಡೋಣ. ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಒಂದು 8-10 ಮೆಣಸಿನ್ಕಾಯಿಗಳು, ಆಮೇಲೆ 1 ಅಥವಾ 1.5 ಚಮಚ ಜೀರಿಗೆ ಹಾಕಬೇಕು. ಇದನ್ನು ರುಬ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ತರಿ ತರಿಯಾಗಿ ಮಾಡ್ಕೋಬೇಕು. ನೋಡಿ, ಈ ರೀತಿ ತರಿ ತರಿಯಾಗಿ ಆಯಿತು. ಈಗ ನಾವು ಜೋಳದ ಹಿಟ್ಟು ಹಾಕೋಣ. ಮೊದಲಿಗೆ ಜೋಳದ ಹಿಟ್ಟು 4 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದು ತುಂಬ ರುಚಿಯಾಗಿ ಬರುತ್ತೆ, ಒಂದು ಸತಿ ಮಾಡ್ಕೊಳ್ಳಿ. ಮತ್ತು ಇದು 2ರಿಂದ 3 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಕೈಲಿ ಚೆನ್ನಾಗಿ ಕಲಿಸ್ಕೋಬೇಕು. ಅದಾದಮೇಲೆ ಉಪ್ಪು ಮತ್ತು ಅರ್ಶಿಣದ ಪುಡಿ, ಆಮೇಲೆ ರುಬ್ಕೊಂಡಿರುವಂಥ ಮೆಣಸಿನ್ಕಾಯಿ ಪೇಸ್ಟು, ಖಾರ ಜಾಸ್ತಿ ಬೇಕನ್ನೋರು ಇನ್ನೂ ಕೂಡ ಜಾಸ್ತಿ ಮೆಣಸಿನ್ಕಾಯಿ ಹಾಕೋಬೋದು. ಇದಕ್ಕೆ ಹೆಸರು ನೀರನ್ನ ಇಟ್ಕೋತಾ ಇದ್ದೀನಿ ಗ್ಯಾಸ್ ಮೇಲೆ. ಅದಕ್ಕೆ ಹೆಸರು ನೀರು ಹಾಕಿ ಕಲಿಸ್ಕೋಬೇಕು. ಜೋಳದ ಹಿಟ್ಟು ಹೇಗೆ ಹೆಸರು ನೀರು ಹಾಕಿ ಕಲಿಸ್ತೀವಿ ಅದೇ ರೀತಿ ಕೂಡ ಇದನ್ನು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಒಂದು 2 ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕೋಬೇಕು. ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ಒಂದು ಚಿಟಿಕೆ ಅಷ್ಟೇ ಅಜ್ವಾನ ತೊಗೊಂಡು ಅದನ್ನು ಕೈಯಲ್ಲೇ ಕ್ರಷ್ ಮಾಡಿ ಹಾಕಿ, ಅಂದರೆ ಘಮ ಚೆನ್ನಾಗಿ ಬರುತ್ತೆ ಅಂತ. ಈಗ ಅದಕ್ಕೆ ಹೆಸರು ನೀರನ್ನ ಹಾಕೊಳ್ಳೋಣ. ನಿಮಗೆ ಎಷ್ಟು ಅಂದಾಜು ನಿಮಗೆ ಮಾಡ್ಕೊಳ್ಳಿಕ್ಕೆ ರೂಢಿ ಇರುತ್ತೋ ಅಷ್ಟು ಅಂದಾಜು ಹಾಕ್ಕೊಳ್ರಿ. ಈಗ ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಇರುತ್ತೆ ನೀರು, ಕೈಯಿಂದ ಕಲಸ್ಬೇಡ್ರಿ, ಮತ್ತು ಚಮಚದಿಂದ ಕಲಸ್ರಿ. ಇವಾಗ ಎಲ್ಲ ಹಿಟ್ಟನ್ನು ಒಟ್ಟುಗೂಡಿಸಿ ಅದನ್ನು ಚೆನ್ನಾಗಿ ಕೈಯಿಂದಲೇ ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಆಗೋ ಥರ ಕಲಿಸ್ಬೇಕು.
ಈಗ ಸ್ವಲ್ಪ ಹೊತ್ತು ಮಿಕ್ಸಿ ಜಾರದಿಂದ ನೀರು ಇಟ್ಕೊಂಡಿದ್ದೆ, ಅದನ್ನು ಹಾಕೊಳ್ತಾ ಇದ್ದೀನಿ. ಆ ಕಡೆ ಹಂಚು ಕೂಡ ಕಾಯಕ್ಕಿಟ್ಟಿದ್ದೀನಿ. ಇದನ್ನು ಜೋರು ಹಾಕಿ ನಾದಬೇಕು ಹಿಟ್ಟು, ಅಂದರೆ ಅದು ಜಿಗಿ ಚೆನ್ನಾಗಿ ಬರುತ್ತೆ ಹಿಟ್ಟು. ನೋಡಿ, ಈ ಥರ ಜೋರು ಹಾಕಿ ನಾದ್ತಾ ಇರಬೇಕು ಹಿಟ್ಟು. ಈ ಥರ ಸಾಫ್ಟಾಗಿ ನಾದ್ಕೋಬೇಕು ಹಿಟ್ಟನ್ನ. ಈ ಥರ ಒಂದು ಸಣ್ಣ ಉಳ್ಳೆ ತೊಗೋಬೇಕು. ಅದನ್ನು ಒಂಚೂರು ನೀರು ಕೈ ಹಚ್ಕೊಂಡು ಅದನ್ನು ಮತ್ತೆ ಚೆನ್ನಾಗಿ ನಾದ್ಕೋಬೇಕು, ಸ್ವಲ್ಪ ಜಿಗಿ ಚೆನ್ನಾಗಿ ಬರಲಿ ಅಂತ. ಈ ಥರ ಪುಡಿ ಹಿಟ್ಟನ್ನು ತೊಗೊಂಡು ಅದ್ರ ಮೇಲೆ ಇಟ್ಕೊಂಡು ಈ ಥರ ರೊಟ್ಟಿನ ತಟ್ಟಬೇಕು. ಇದು ಎಷ್ಟು ಚೆನ್ನಾಗಿ ತೆಳಗೆ ತಟ್ತಿರೋ ಅಷ್ಟು ಚೆನ್ನಾಗಿ ರುಚಿ ಬರುತ್ತೆ ಇದು. ಇದನ್ನು ಸ್ವಲ್ಪ ಹಂಚ್ ಮೇಲೆ ಇಟ್ಕೊಂಡು ಕಟ್ಟಿ ಕಟ್ಟಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ಹಾಕಿಬಿಟ್ಟು ಸ್ವಲ್ಪ ಅದಕ್ಕೆ ಹಿಂದ್ಗಡೆ ಭಾಗ ನೀರನ್ನ ಹಚ್ಚಬೇಕು. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹೀಗೆ ಹೊಸ ಹೊಸ ವೀಡಿಯೋಗಳನ್ನ ಮಾಡೋದಕ್ಕೆ ನಮಗೂ ಕೂಡ ಇಷ್ಟ ಆಗುತ್ತೆ. ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ. ಮತ್ತು ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ. ಎರಡು ಕಡೆ ಚೆನ್ನಾಗಿ ಗರಿ ಗರಿಯಾಗಿ ಬೆನೆಸ್ಬೇಕು, ಅಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ.
ನೋಡಿ, ಈ ಕಡೆ ಎರಡು ಕಡೆ ಬೆಂದಿದೆ. ಈಗ ಅದಕ್ಕೆ ಒಂಚೂರು ಎಣ್ಣೆ ಹಚ್ಚಬೇಕು. ಎಣ್ಣೆ ಹಚ್ಚಿದರೆ ಸ್ವಲ್ಪ ತಿನ್ನೋವಾಗ ರುಚಿ ಚೆನ್ನಾಗಿರುತ್ತೆ ಮತ್ತು ಅದ್ರ ಘಮನೂ ಬರುತ್ತೆ ನಿಮಗೆ. ಬಿಸಿ ಇದ್ದಾಗಲೇ ಹಚ್ಚಬೇಕು ಎಣ್ಣೆ, ಆರಿದ ಮೇಲಲ್ಲ. ಈ ಥರ ಹಂಚು ಮೇಲೆ ಇದ್ದಾಗೆ ಸ್ವಲ್ಪ ಎಣ್ಣೆನ ಅದಕ್ಕೆ ಅಪ್ಲೈ ಮಾಡಬೇಕು. ನಾವು ಚಪಾತಿಗೆ ಯಾವ ಥರ ನಾವು ಎರಡು ಪಟ್ಟು ತೊಗೊಂಡು ಎದ್ದೆ ಹಚ್ತೀವಲ್ಲ, ಆ ಥರ ಇಷ್ಟೇ ಈ ರೀತಿ ಹಚ್ಚಬೇಕು. ನೋಡಿ, ರೊಟ್ಟಿ ರೊಟ್ಟಿ ಅಂತಿರೋ ಇದಕ್ಕೆ ನಾವಂತೂ ದಪಾಟಿ ಅಂತ ಕರಿತೀವಿ. ನೀವೇನಂತೀರ ನೋಡಿ. ಬನ್ನಿ, ಎಲ್ಲರೂ ಊಟ ಮಾಡೋಣಂತೆ.